ಹಾಯ್ ಹಲೋ, ತುಂಬ ದಿನ ಆದಮೇಲೆ ಲೈವಿಗೆ ಬಂದಿದ್ದೀನಿ. ಎಲ್ಲರೂ ಬರ್ತಾ ಇದ್ದಾರೆ, ಬನ್ನಿ ಬನ್ನಿ. ಊರಿಗೆ ಬಂದಿದೆ, ಮನೆ ಕೆಲಸ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದೆ ನಿನ್ನೆ ವಿಡಿಯೋದಲ್ಲಿ. ಸೊ ನಿನ್ನೆ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಕಂಪ್ಲೇಂಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ದು ನನ್ನ ತಮ್ಮ. ಸೊ ಇವತ್ತೇನು ಮಾಡಿದ್ದಾನೆ ಅಂದರೆ ನನಗೂ ಹೊಡಿಯೋಕ್ಕೆ ಬಂದು ಕೆಲಸದವ್ರನ್ನೂ ಹೊರಗಡೆ ಕಳಿಸಿದ್ದಾನೆ. ಆಮೇಲೆ ಇವಾಗ ಸ್ಟೇಷನ್ ಕಂಪ್ಲೇಂಟ್ ಮಾಡಿರೋದ್ರಿಂದ ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ. ಕೆಲಸನೂ ಅರ್ಧ ಬರ್ಧ ನಿಂತ್ಕೊಂಡಿದೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ನನಗೂ. ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ. ಹೇಳ್ಬೇಕು ಅಂದರೆ ಬ್ಯಾಕ್ ಸಪೋರ್ಟ್ ಯಾರೂ ಇಲ್ಲ. ನನಗೆ ಎಲ್ಲ ಈ ಥರ ಮಾಡ್ತಿದ್ದಾರೆ, ಏನಕ್ಕೆ ಮಾಡ್ತಿದ್ದಾರೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ಅದು ಹಸುಗಳು ಕಟ್ಟೋವಂಥ ಜಾಗ, ಅಲ್ಲಿ ವೇಸ್ಟ್ ಬಿದ್ದಿದೆ, ಅದಕ್ಕೆ ಹೋಗಿರೋದಕ್ಕೂ ಕಟ್ಟಬೇಡ ಅಂತ ಹೇಳಿ ಮಾಡ್ತಾ ಇರೋದು. ಬಟ್ ಏನು ಮಾಡಬೇಕು ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಕೆಲಸದವನ್ನೆಲ್ಲ ಕಳಿಸ್ಬಿಟ್ಟ, ಏನು ಅವನೇನು ದುಡ್ಡು ಕೊಟ್ಟು ಮಾಡಿಸ್ತಿರೋ ನನಗೆ. ನಾನು ಅಷ್ಟು ಇಷ್ಟು ಅವ್ರ ಹತ್ರ ಕೇಳಿ ಇವ್ರ ಹತ್ರ ಕೇಳಿ ಸ್ವಲ್ಪ ಎಲ್ಪ್ ಮಾಡಿದರು. ಅದಕ್ಕೆ ಸ್ವಲ್ಪ ಸ್ಟಾರ್ಟ್ ಮಾಡಿಬಿಟ್ಟು ಏನೋ ಒಂದು ಸಿಂಪಲಾಗಿ ಮುಗಿಸ್ಬಿಡೋಣ, ಯಾಕಂದ್ರೆ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ ಮನೆಗೆ ಅಂತ ಹೇಳ್ಬಿಟ್ಟು ಬಂದೆ. ಅಲ್ಲಿ ಬೇರೆ ನಾನು ಮಾಡೋ ಕೆಲಸಕ್ಕೆ ಹೊಗೆ ಹಾಕೋದ್ರಿಂದ ಅವರು ಮನೆ ಖಾಲಿ ಮಾಡಿ ಅಂತ ಹೇಳ್ತಿದ್ದಾರೆ. ನಾನು ಇನ್ನು 2 ವಾರ ಟೈಮ್ ತಗೊಂಡಿದ್ದೀನಿ. ಆ ಟೈಮ್ ಒಳಗಡೆ ಇಲ್ಲಿ ಏನೋ ಸಿಮೆಂಟು ನೆಲಕ್ಕೆ ಹಾಕಿಸ್ಬಿಟ್ಟು ಬಾಗಿಲಿಟ್ಬಿಟ್ಟು ಏನೋ ಹೋಗೋಣ ಒಳಗಡೆ ಅಂತ ಅಂದ್ಕೊಂಡೆ. ಬಟ್ ಆಗ್ತಾಯಿಲ್ಲ, ಏನು ಮಾಡೋದು ಗೊತ್ತೂ ಆಗ್ತಿಲ್ಲ, ಹಾಗಾಗಿದೆ. ಸೊ ಸಿಚುವೇಶನ್ ತುಂಬ ಇದಾಗಿದೆ. ಮನೆ ಹತ್ರನೇ ಹೊಡೆದು ಎಲ್ಲ ಕಳಿಸಿ ಅವರನ್ನು ಬೈದು ಕೆಲಸದವ್ರನ್ನ ಅರ್ಧಕ್ಕೆ ಕೆಲಸ ನಿಲ್ಲಿಸಿ ಬಾಗಿಲು ಎಲ್ಲ ಉಳಿಸಿ ಎಲ್ಲ ಮಾಡಿದ್ದಾನೆ. ಇಟ್ಟಿರೋ ಬಾಗಿಲನ್ನು ಉಳಿಸ್ದ. ಸೊ ಅದಕ್ಕೆ ಇವಾಗ ಸ್ಟೇಷನ್ಗೆ ಹೋಗ್ತಾಯಿದ್ದೀನಿ. ಏನು ಮಾಡ್ಬೇಕು ನೆಕ್ಸ್ಟ್ ಅನ್ನೋದು ಐಡಿಯಾ ಏನೂ ಗೊತ್ತಾಗ್ತಾಯಿಲ್ಲ.
ಬ್ಯಾಕ್ ಸಪೋರ್ಟಲ್ಲಿ ಯಾರು ಎಲ್ಪ್ ಮಾಡೋದಕ್ಕೆ ಬರ್ತಾ ಇಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಒಬ್ಬರು ಎಲ್ಪ್ ಇಲ್ಲ, ಏನು ಗೊತ್ತಾಗ್ತಿಲ್ಲ ದಾರಿ ನೆಕ್ಸ್ಟ್ ಏನು ಅಂತ. ತುಂಬ ತಲೆ ಕೆಟ್ಟೋಗ್ಬಿಟ್ಟಿದೆ. 2 ದಿನ ಆಯಿತು ಇಲ್ಲಿಗೆ ಬಂದು, ಮನೆಗೂ ಹೋಗಿಲ್ಲ. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಮುಂದೆ ಏನಾಗುತ್ತೋ ಅನ್ನೋ ಅದು ಗೊತ್ತಾಗ್ತಿಲ್ಲ. ಸೊ ವೀಡಿಯೋ ನೋಡೋರು ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ. ಹಾಂ, ಅದು ಅಪ್ಪನ ಆಸ್ತಿನೇ, ಬಟ್ ಅದು ಕೇಸಲ್ಲಿದೆ ಅದು. ಯಾಕಂದರೆ ಅಪ್ಪ ಚಿಕ್ಕಪ್ಪ ಭಾಗ ಆಗಿಲ್ಲ. ಭಾಗ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಾನೇನು ಹೊಸ್ದಾಗೇನು ಪಾಯ ಹಾಕ್ಬಿಟ್ಟು ಕಟ್ತಾ ಇರೋದಲ್ಲ. ಆ್ಯಕ್ಚುಲಿ ದನಿನ ಮನೆ ವೇಸ್ಟಾಗಿ ಬಿದ್ದಿರೋದನ್ನ ಸ್ವಲ್ಪ ಪೋರ್ಷನ್ನು ನನಗೆ ಬೇಕಾಗಿರೋ ಥರ ನಾನು ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರನೇ ದುಡ್ಡು ತಗೊಂಡು ಒಂದು 10 ಲಕ್ಷ ದುಡ್ಡಿದ್ದಿದ್ರೆ ನಾನು ಹೆಂಗೋ ಜೀವನ ಮಾಡ್ಬೋದಾಗಿತ್ತು. ಅದೇ ದುಡ್ಡು ನನ್ನ ಹತ್ರನೇ ಕಿತ್ಕೊಂಡು ನಿನ್ನ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ, ಆ ಟೈಮಿಗೆ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಜಗಳ ಹಿಂಗೆಲ್ಲ ಮಾಡ್ತಿದ್ದಾನೆ. ಹೊಡಿಯಕ್ಕೆ ಬಂದಿದ್ದ, ಕೈಗೆ ಇಲ್ಲಿ ಹೊಡೆದ ನನಗೆ. ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ ಅವ್ನು ಹೊಡೆದಿದ್ದು ಮಾಡಿದ್ದೆಲ್ಲ. ಸೊ ಯಾರಾದರೂ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಜನ ಇದ್ದಾರೆ, ಒಬ್ಬರೂ ನನಗೆ ನಿಜವಾಗ್ಲೂ ಜಸ್ಟ್ ನೀವು ವೀಡಿಯೋ ನೋಡ್ತಾ ಇರ್ತೀರೇನೋ, ಬಟ್ ಬ್ಯಾಕ್ ಸಪೋರ್ಟ್ ಅಂತ ಯಾರೂ ಸರಿಯಾಗಿ ಸಿಗ್ತಾ ಇಲ್ಲ ನನಗೆ. ಒಂದು ಲಾಯರ್ ಸಿಗ್ತಿಲ್ಲ, ಒಂದು ಪೊಲೀಸ್ ಸಿಗ್ತಿಲ್ಲ, ಯಾರೂ ಸಿಗ್ತಿಲ್ಲ. ನನ್ನ ಮನೆಯವರೇ ಈ ಥರ ಮಾಡ್ತಿದ್ದು ನನಗೆ. ಆಕ್ಸಿಡೆಂಟ್ ಆಗಿ ಸ್ವಾಧೀನ ಹೋಗಿದೆ ಅರ್ಧ ಬಾಡಿ. ಇಷ್ಟು ಕಷ್ಟ ಪಡ್ಕೊಂಡು ಬದುಕ್ತಾ ಇದ್ದೀನಿ, ಒಬ್ರಿಗೆ ಭಾರ ಆಗ್ಬಾರ್ದು ಅಂತ. ಅರ್ಧ ಬಾಡಿ ಇದ್ರು ಇಲ್ಲದೆ ಇರೋ ಥರ ಇದ್ದೀನಿ. ಸೊಂಟ ನೋವು ಏನು 2 ದಿನದಿಂದ ನಾನು ಇಲ್ಲಿ ಬಂದು ಕಷ್ಟ ಪಡ್ತಾ ಇದ್ದೀನಿ. ಒಂದು ರೆಸ್ಟ್ ರೂಮ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇಷ್ಟು ಕಷ್ಟ ಪಡ್ತಿದ್ರು, ತುಂಬ ಕಷ್ಟ ಕೊಡ್ತಿದ್ದಾರೆ. ಯಾರ ಹತ್ರ ಹೇಳ್ಕೋಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಡಿಂಕುನು ಮನೇಲಿ ಬಿಟ್ಟಿದ್ದೀನಿ, ಅವನು ಏನು ಮಾಡ್ತಿದ್ದಾನೋ ಏನೋ ಗೊತ್ತಿಲ್ಲ. ರಿಂಕುನು ಬಿಟ್ಟಿದ್ದೀನಿ ಮನೇಲಿ, ಅವನು ಏನು ಮಾಡ್ತಿದ್ದಾನೆ ಅಂತ ಅವನು ನನಗೂ ಗೊತ್ತಿಲ್ಲ. ನಿಜವಾಗ್ಲೂ ಊಟಕ್ಕೆ ಬಂದಿದ್ದೆ ನಾನು, ನೈಟ್ ಹೋಗೋಕ್ಕಾಗಲಿಲ್ಲ, ಸ್ಟೇಷನ್ ಕಂಪ್ಲೀಟ್ ಆಗಿದೆ ಅಂತ. ಇಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ 75,000 ಜನ ಇದ್ದಾರೆ, ಯಾರಾದ್ರೂ ಹೆಲ್ಪ್ ಮಾಡಬಾರ್ದು ನನ್ನ ತೊಡಗೆ. ನೋಡಿ, ಈ ಗಾಡಿ ಹಾಕೊಂಡು ನಾನು ಪೊಲೀಸ್ ಸ್ಟೇಷನ್ ಅಂತ ಅಲ್ಕೊಂಡಿದ್ರೆ ನನ್ನ ಜೀವನ ಮಾಡೋದು ಯಾವಾಗ? ಅಪ್ಪನ ಮನೇಲಿ ಇದೇ ಥರ ಟಾರ್ಚರು, ಗಂಡ ಕೈ ಕೊಟ್ಟ, ನನ್ನ ಮಗ ನೋಡ್ಕೊತಿಲ್ಲ, ಏನಿಲ್ಲ, ಬದುಕೋದು ಹೆಂಗೆ ನಾವೆಲ್ಲ?
ಊಟ ಇಲ್ಲ, ನೀರಿಲ್ಲ, ಸೊಂಟ ನೋವು, ಆಪ್ರೇಷನ್ ಆಗಿರೋದ್ರಿಂದ ಹೆಂಗೆಲ್ಲ ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ ನನಗೆ. ಕೆಲಸದವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದ್ದೆ, ಅವ್ರನ್ನೂ ಓಡಿಸ್ಬಿಟ್ಟ. ಏನು ಮಾಡ್ಬೇಕಂತ ಏನು ಗೊತ್ತಾಗ್ತಿಲ್ಲ. ಎಷ್ಟು ಜನ ನನ್ನ ವೀಡಿಯೋ ನೋಡ್ತಾ ಇದ್ದೀರ, ದಯವಿಟ್ಟು ಯಾರಾದರೂ ಒಂದು ಹೆಲ್ಪ್ ಅಂತ ಮಾಡಿ. ನನಗೆ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕಂತ. ನಮ್ಮೂರು ಕರೆಕ್ಟಾಗಿ ಇಷ್ಟು ದಿನ ಹೇಳೋಕ್ಕಾಗಲಿಲ್ಲ ಸೋಷಿಯಲ್ ಮೀಡಿಯಾ ಅಂತ. ಬಿಡದಿ ಹತ್ರ ಬನ್ನಿಕುಪ್ಪೆ ವಿಲೇಜು, ವಂಡರ್ಲಾದಿಂದ 2 ಕಿಲೋಮೀಟರ್ ಆಗುತ್ತೆ. ನಮ್ಮ ಮನೆಯಿಂದ ಹೇಳ್ಬೇಕು ಅಂದರೆ 8-10 ಕಿಲೋಮೀಟರ್ ಆಗುತ್ತೆ ಪೊಲೀಸ್ ಸ್ಟೇಷನ್. ಈ ಬಿಸಿಲಲ್ಲಿ ಅಲ್ಕೊಂಡು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. 2 ದಿನ ಆಯಿತು, ಒಂದು ರೆಸ್ಟ್ ರೂಮ್ ವ್ಯವಸ್ಥೆ ಇಲ್ಲ ನಾನು ಹೋಗೋದಕ್ಕೆ. ಊಟ ಟೈಮ್ ಊಟ ತಿನ್ನೋಕ್ಕಾಗ್ತಿಲ್ಲ, ನೀರು ಟೈಮ್ ನೀರು ಕುಡಿಯೋಕ್ಕಾಗ್ತಿಲ್ಲ. ನನಗೊಂದು ಮನೆ ಅಂತ ಇಲ್ಲದೆ ಇರೋದಕ್ಕೆ ಅಲ್ಲಿ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ ನನ್ನ ಕೈಯಲ್ಲಿ.
ಅಲ್ಲಿಗೆ ಹೋಗೋರೆ ಏನೋ ಅದೇನೋ ಕ್ಲಿಯರ್ ಆಗುತ್ತಂತೆ.
ಅಲ್ಲಿ 2 ವಾರದಲ್ಲಿ ನಾನು ಮನೆ ಖಾಲಿ ಮಾಡಬೇಕು ಅಂತ ಟೈಮ್ ತಗೊಂಡಿದ್ದೀನಿ. ನಾನು ಇವಾಗ ಎಲ್ಲಿಗೆ ಹೋಗ್ಬೇಕು, ಏನು ಮಾಡಬೇಕು? ಇಷ್ಟು ದಿನ ಕಷ್ಟ ಇದು ನಕ್ಕೊಂತ ವಿಡಿಯೋ ಮಾಡ್ತಿದ್ದೆ, ಆದ್ರೆ ಇವತ್ತು ಮಾಡೋಕ್ಕಾಗ್ತಿಲ್ಲ ನನ್ನ ಕೈಯಲ್ಲಿ. ನಂಗೆ ತುಂಬ ನೋವಾಗ್ತಿದೆ. ಮೋಸ ಮಾಡಿ ಅವತ್ತು ನನ್ನ ಆಕ್ಸಿಡೆಂಟ್ ಟೈಮಲ್ಲಿ ಬಂದಿದ್ದ ದುಡ್ಡನ್ನ ಅವ್ನು ಕಿತ್ಕೊಂಡು 10 ಲಕ್ಷದ ಮೇಲೆ ಒಂದು 12 ಲಕ್ಷದ ಗಂಟೆ ದುಡ್ಡು ಕಿತ್ಕೊಂಡು ಇವತ್ತು ಮೋಸ ಮಾಡಿ ನನಗೆ 5 ವರ್ಷಕ್ಕೆ ಅಗ್ರಿಮೆಂಟ್ ಅವಾಗ ಚೆನ್ನಾಗಿದ್ದ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಬಿಟ್ಟಿದ್ದಾನೆ. ಇವಾಗ 5 ವರ್ಷಕ್ಕೆ ಕೊಡ್ತೀನಿ ಅಂತ 1 ರೂಪಾಯಿ ಏನಕ್ಕೂ ಕೊಡ್ತಾ ಇಲ್ಲ. ನನ್ನ ಹತ್ರ ದುಡ್ಡೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡಿದ್ದಾನೆ. ಏನ್ ಮಾಡಕ್ಕೂ ಏಸಲ್ಲ. ಹೋದ್ ಸರಿ ಹಿಂಗೆ ಬಂದಿದ್ದಾಗ 2 ತಿಂಗಳಿಂದ ಪೊಲೀಸ್ ಕೇಸ್ ಮಾಡಿದ್ವಿ, ಪೊಲೀಸ್ ಒಂದು ಕಂಪ್ಲೇಂಟ್ ಕೊಡಕ್ ಹೋಗಿದ್ನಲ್ಲ, ಅವತ್ತು ಕೂಡ ಪರ್ಸೆಲ್ಲ ಕಿತ್ತಾಕ್ ಕೊಡ್ದ. ಅವತ್ತಿಂದ ನಾನು ವಿಡಿಯೋ ಹಾಕ್ಲಿಲ್ಲ, ಬಟ್ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.